ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಕೂಡ ಪ್ರಿಯಾ ರಿಯಲ್ ಫೀಸ್ ಹೊರಬಿದ್ದದ. ಅಮ್ಮೂನೇ ಮಾವನ್ ಮುಂದೆ ಸಿಕ್ಸ್ ಹಾಕಿದ್ದ, ಇಲ್ಲಿ ಅಮ್ಮೂನೇ ಕೆಂಟವಾಗ್ತದಾಳೆ ಪ್ರಿಯಾ ನೋಡಿ. ಹಾಗಿದ್ರೆ ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಪ್ರಿಯಾ ಮದುವೆ ಆಗಿ ಬಂದಿದ್ದು ಬಂದಿದ್ದು ನಿಜಕ್ಕೂ ಮನೆ ವಾತಾವರಣ ಬದಲಾಗಿ ಬಿಟ್ಟದ. ಇತ್ತ ಕಡೆ ಮೀನಾ ಮತ್ತೆ ಅಮ್ಮು ಕಂಡ್ರೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಪ್ರಿಯಾಗೆ. ಜಸ್ಟ್ ಗೋಡೆ ಮೇಲೆ ಹಾಕಿರೋ ಫೋಟೋ ನೋಡೇನೆ ಇಲ್ಲಿ ಸಹಿಸೋಕ್ ಆಗ್ತಿಲ್ಲ ಪ್ರಿಯಾಗೆ. ಯಾಕಂದ್ರೆ ನಂದ ಅವರು ಈ ಮನೆಗೆ ಮೊದಲು ಸೊಸೆಯಾಗಿ ಬಂದದ್ದು ಮೀನಾ ಅಂತ ಹೇಳಿ ಮೀನಾ ಫೋಟೋವನ್ನೇ ಮೇಲಿಡ್ತಾರ, ಈಕೆ ಫೋಟೋವನ್ನ ಕೆಳಗಿಡ್ತಾರ. ಪ್ರಿಯಾ ಫೋಟೋ ಕೆಳಗಡೆ ಬರ್ತಿದ್ದಾಗೆ ಆಕೆಗೆ ಉರ್ತು ಹೋಗ್ಬಿಡತ್ತ. ಆದ್ರೆ ಎರಡನೇ ಸೊಸೆಯಾಗಿ ಬಂದಿದ್ದು ಅಮ್ಮು. ಆದ್ರೆ ಇನ್ನೂ ಕೂಡ ನಂದ ಅವರು ಅಮ್ಮನ ಸೊಸೆ ಅಂತ ಒಪ್ಕೊಂಡಿಲ್ಲ. ಮನ್ಸಿಗೆ ಗೊತ್ತು ಅಮ್ಮು ತುಂಬಾ ಒಳ್ಳೆ ಹುಡುಗಿ ಅಂತ, ಆದ್ರೆ ಮೇಲ್ನೋಟಕ್ಕೆ ಅದನ್ನ ನಂದ ಅವರು ತೋರಿಸ್ಕೊಂಡಿಲ್ಲ. ಇನ್ನೇನಾದ್ರೂ ಎಲ್ಲರ ಮುಂದೆ ಸೊಸೆ ಅಂತ ಒಪ್ಕೊಂಡ್ರೆ ಪ್ರಿಯಾ ಫೋಟೋ ಇನ್ನೂ ಕೂಡ ಕೆಳಗಡೆ ಬರುತ್ತೆ. ಆ ನಂತರ ಏನಾಗುತ್ತೋ ಖಂಡಿತ ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ಲ. ಆಲ್ರೆಡಿ ಪ್ರಿಯಾ ಬಂದು ರಾತ್ರಿ ಕಳೆದ ಬೆಳಗ್ಗೆ ಆಗ್ತದಾಗೇನೆ ಗಿರೀಶ್ ಅವರು ಎದ್ದು ಬರ್ತಾರೆ. ಹೊರಗಡೆ ಎದ್ದು ಬರ್ತದಾಗೆ ಮೀನಾ ಆಲ್ರೆಡಿ ಟೇಬಲ್ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾರೆ. ಪಾಪ ಆಯಾಸ ಮಾಡ್ಕೊಂಡಿದ್ದಾಳೆ, ಮಲ್ಕೊಂಡಿದ್ದಾಳೆ. ನಾನೇ ಹೋಗಿ ಅಂಗ್ಳ ತಾರ್ಸೋಣ, ರಂಗೋಲಿ ಬಿಡೋಣ ಅಂತ ಅನ್ಕೊಂಡು ಗಿರೀಶ್ ಅವರು ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ನೋಡಿದ್ರೆ ಆಲ್ರೆಡಿ ತೊಳೆದು ರಂಗೋಲಿ ಬಿಟ್ಟು ತುಳಸಿ ಪೂಜೆ ಮಾಡಿ ಎಲ್ಲವೂ ಕೂಡ ಆಗದ. ನಾನೇ ಹೋಗಿ ಕಾಫಿ ಮಾಡ್ಬಿಡೋಣ, ಎಲ್ಲ ಕೂಡ ಮಾಡಿ ಮುಗಿಸ್ಬಿಟ್ಟಿದ್ದಾಳೆ ಮೀನಾ ಅಂತ ಅನ್ಕೊಂಡಿದ್ದೆ. ಕಾಫಿ ಮಾಡೋಕೆ ಅಂತ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಜಸ್ಟ್ ಕಾಫಿ ಮಾಡೋದಲ್ಲ, ಆಲ್ರೆಡಿ ವೆರೈಟಿ ಆಫ್ ತಿಂಡೀಸ್ ಆಗೋಗ್ಬಿಟ್ಟಿದೆ. ಏನಪ್ಪಾ ಇದು, ಇದೆಲ್ಲ ಇವಳೊಬ್ಳೆ ಮಾಡಲ್ಲ, ಖಂಡಿತವಾಗ್ಲೂ ಇವಳೊಬ್ಳೆ ಮಾಡೋಕೆ ಸಾಧ್ಯ ಇಲ್ಲ, ಅಮ್ಮು ಮತ್ತೆ ಇವಳು ಸೇರ್ಕೊಂಡು ಮಾಡಿರ್ಬೋದು ಅಂತ ಹೇಳಿ ಮೀನಾ ಅನ್ಕೋತಾರ. ಅಷ್ಟರಲ್ಲಿ ಅಮ್ಮು ರೆಡಿಯಾಗಿ ಬರ್ತಾರ. ಬಂದಿದ್ದೆ, ಏನಿದು ಅಮ್ಮು, ಈಗ ತಾನೇ ಮಾಡಿ ಆಲ್ರೆಡಿ ರೆಡಿಯಾಗಿ ಬಂದ್ಬಿಟ್ಯಾ, ಏನಾಗಿದೆ ನಿಮ್ಮಿಬ್ರಿಗೂ, ಇಷ್ಟಿಲ್ಲ ಇಬ್ಬರೇ ಕೆಲಸ ಮಾಡಿದಾರಲ್ಲ ಅಂತ ಹೇಳಿದಾಗ ಏನತ್ತೆ ಹೇಳ್ತಿದ್ರ, ರಾತ್ರಿ ಪ್ರಾಜೆಕ್ಟ್ ಮುಗಿಸಿ ಮಲ್ಗೋದು ಒಂದು ಗಂಟೆ ಲೇಟ್ ಆಯಿತು, ಅದೇ ಕಾರಣಕ್ಕೆ ನಾನು ಒಂದು ಗಂಟೆ ಲೇಟಾಗೆ ಎದ್ದು ಬಂದದ್ದು, ಇವಾಗ ಜಸ್ಟ್ ಬರ್ತಿದ್ದೇನೆ, ನಾನು ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಮೀನಾ ನೆಬ್ಬಿಸ್ತಾರೆ. ಏನೇ ಮೀನಾ, ಎಲ್ಲಾನು ಕೂಡ ಮಾಡಿ ಮುಗಿಸ್ಬಿಟ್ಟಿದ್ಯಲ್ಲ, ಏನು ಒಬ್ಳೇನೆ ಎಷ್ಟು ಶಕ್ತಿ ಇರಬೇಕು, ಆಯಾಸ ಆಗಿಲ್ವಾ ನಿನಗೆ ಅಂದಾಗ ಏನತ್ತೆ ಮಾತಾಡ್ತಿದ್ರ ನೀವು, ನಾನೇನು ಮಾಡಿದೆ ಅಂತ ಅಂದಾಗ ಅಂಗಳ ತಾರ್ಸಿದ್ಯಾ, ರಂಗೋಲಿ ಬಿಟ್ಟಿದ್ಯಾ, ಪೂಜೆ ಮಾಡಿದ್ಯಾ, ವೆರೈಟಿ ಆಫ್ ತಿಂಡಿ ಮಾಡಿಟ್ಟಿದ್ಯಾ, ಇದನ್ನೆಲ್ಲ ನೀನು ಒಬ್ಳೇ ಮಾಡಿಬಿಟ್ಯಾ ಅಂದಾಗ ಇಲ್ಲ ಅತ್ತೆ, ನಾನು ಏನೂ ಮಾಡೇ ಇಲ್ಲ ಅಂತ ಹೇಳ್ತಾರೆ. ಮತ್ತಿನ್ಯಾರಿದೆಲ್ಲ ಮಾಡಿದ್ದು ಅಂತ ಗಿರೀಶ್ ಅವರು ಕೇಳ್ತಿದ್ರೆ, ಇಲ್ಲ ಅತ್ತೆ, ನಾನು ಮಾಡಬೇಕು ಅಂತಾನೆ ಎಲ್ಲ ಬಂದ, ಆದರೆ ಏನು ಮಾಡೋದು, ಇದು ಮಾಡ್ಲಾ ಅದು ಮಾಡ್ಲಾ, ಯಾಕೆ ಫಸ್ಟ್ ಮಾಡಲಿ ಅಂತ ಲೆಕ್ಕ ಹಾಕೊಂಡು ಹಾಗೆ ಮಲ್ಕೊಂಡೇ ಬಿಟ್ಟೆ, ನಿದ್ರೆಗೆ ಜಾರ್ ಬಿಟ್ಟೆ ನಾನು, ನಾನಂತೂ ಮಾಡೇ ಇಲ್ಲ ಅಂತ ಮೀನಾ ಹೇಳಿದಾಗ ಯಾರು ಮಾಡಿರ್ಬೋದು ಇದನ್ನು ಅನ್ಕೋತಿದ್ದಾಗನೇ ರೂಮ್ ಒಳಗಡೆಯಿಂದ ಹಾಗೆ ಹೋಗೇ ಬರ್ತಿರತ್ತೆ. ಅಯ್ಯೋ ಬೆಂಕಿ ಬೆಂಕಿ ಅಂತ ಹೇಳಿ ಮೀನಾ ಕಿಚ್ಕೋತಾಳೆ. ಅಕ್ಕ ನಂಗೆ ಬೆಂಕಿ ಅಂದರೆ ಭಯ ಅಂತ ಅಮ್ಮು ಹೇಳಿದ್ರೆ ನೀರು ತೊಗೊಂಡು ಬನ್ರೆ ಅಂತ ಹೇಳಿ ಗಿರಿಜಾ ಹೇಳ್ತಾರೆ. ಬಟ್ ಅಲ್ಲಿ ಬರ್ತಿರೋದು ಪ್ರಿಯಾ.
ಧೂಪದ ಹೊಗೆನ ಕೊಡ್ತಾ ಬರ್ತಿರ್ತಾಳೆ. ಬಂದಿದ್ದೆ ಈ ಕಡೆ ಎಲ್ರಿಗೂ ಕೂಡ ಮಂಗಳಾರತಿ ಕೊಡ್ತಾರೆ. ಕೊಟ್ಟಿದ್ದೆ ಎಲ್ಲರೂ ಕೂಡ ಮಂಗಳಾರತಿ ತಗೋತಾರೆ. ಏನಿದು ಪ್ರಿಯಾ, ನೀನು ಎದ್ದಿದ್ದು ಬಿಟ್ಟಿದ್ಯಾ ಆಲ್ರೆಡಿ ಅಂದಾಗ, ಹೌದು ಅತ್ತೆ, ನಾನೇ ಎದ್ದು ಎಲ್ಲವನ್ನ ಕೂಡ ಮಾಡಿರೋದು ಅಂತ ಹೇಳಿದ ತಕ್ಷಣ ಅಚ್ಚರಿ ಆಗ್ಬಿಡತ್ತೆ ಗಿರಿಜಾ ಪ್ರಿಯಾ ಸಾರಿ ಗಿರಿಜಾ ಮೀನಾ ಅಮ್ಮುಗೆ. ಏನಿದು, ನೀನು ಒಬ್ಳೇ ಎಲ್ಲ ಕೂಡ ಮಾಡಿಬಿಟ್ಯಾ ಅಂತ ಹೇಳಿ ಗಿರೀಶ್ ಅವ್ರು ಕೇಳಿದಕ್ಕೆ, ಹೌದು ಅತ್ತೆ, ನಾನು ಒಬ್ಳೇ ಎಲ್ಲ ಮಾಡ್ದೆ. ನನಗೆ ಯಾರಿಗೆ ಯಾವ ತಿಂಡಿ ಅಂತ ಇಷ್ಟ ಇಲ್ಲ ಅಲ್ ಗೊತ್ತಿಲ್ಲ ಅಲ್ವಾ, ಅದೇ ಕಾರಣಕ್ಕೆ ಇಡ್ಲಿ, ಚ ಚಿತ್ರಾನ್ನ ಹಾಗೆ ಎಲ್ಲ ಥರ ವೆರೈಟೀಸ್ ತಿಂಡಿ ಮಾಡಿದ್ದೀನಿ. ಜೊತೆಗೆ ಕಾಯಿ ಚಟ್ನಿ, ಕೆಂಪು ಚಟ್ನಿ ಕೂಡ ಮಾಡಿದ್ದೀನಿ. ಯಾರಿಗಾದ್ರೂ ಕೆಂಪು ಚಟ್ನಿ ಖಾರ ಅಂತ ಅನ್ಸಿದ್ರೆ ಅದಕ್ಕೋಸ್ಕರ ಕಾಯಿ ಹಾಕಿ ವೈಟ್ ಚಟ್ನಿ ಕೂಡ ಮಾಡಿದ್ದೀನಿ. ಅದೇ ರೀತಿ ಕಾಫಿ ಟೀನ ಕೂಡ ಫ್ಲಾಸ್ಕಲ್ಲಿ ಇಟ್ಟಿದ್ದೀನಿ. ಯಾರು ಟೀ ಯಾರು ಕಾಫಿ ಅನ್ನೋದು ನನಗೆ ಗೊತ್ತಿಲ್ಲ ಅಲ್ವಾ ಅಂತ ಪ್ರಿಯಾ ಹೇಳಿದ ತಕ್ಷಣ, ಏನಮ್ಮ ಎಲ್ಲ ಕೂಡ ಮಾಡಿಬಿಟ್ಯಾ, ಯಾವಾಗಿದ್ದೆ ನೀನು ಅಂತ ಹೇಳಿ ಗಿರೀಶ್ ಅವ್ರು ಕೇಳಿದ್ದಕ್ಕೆ, ನಾಲ್ಕು ಗಂಟೆ ರಾತ್ರಿಲೇ ಎದ್ದೆ ಅತ್ತೆ ಅಂತ ಪ್ರಿಯಾ ಹೇಳ್ತಾರೆ. ಏನಕ್ಕ ನಾಲ್ಕು ಗಂಟೆ ಮಿಡ್ ನೈಟ್ಗೆ ಎದ್ಬಿಟ್ರಾ ನೀವು ಅಂತ ಅಮ್ಮು ಕೇಳಿದ್ದಕ್ಕೆ, ಏನು ಮಾತಾಡ್ತಿದ್ಯಾ ಅಮ್ಮು, ನಿನಗದು ಮಿಡ್ ನೈಟ್ ಆಗಿರ್ಬೋದು, ಆದರೆ ನಾಲ್ಕು ಗಂಟೆ ಬೆಳಗಿನ ಜಾವ. ನಮ್ಮ ಮನೇಲಿ ಇದೇ ರೀತಿ ಹೇಳ್ತಾ ಇದ್ದಿದ್ದು. ನಿಜ ಹೇಳಬೇಕು ಅಂದರೆ ದೊಡ್ಡ ಸೊಸೆ ಹೇಗೆ ಮಾಡ್ತಾಳೋ ಅದನ್ನೇ ನೋಡಿ ಅಲ್ವಾ ಚಿಕ್ಕ ಸೊಸೆ ಅಂದರು ಕಲಿಯೋದು. ದೊಡ್ಡ ಸೊಸೆನೇ ಸೋಂಬೇರಿ ಆಗಿಬಿಟ್ರೆ ಏನು ಮಾಡೋದು ಅಂತ ಇಂಡೈರೆಕ್ಟಾಗಿ ಮೀನಾ ಮತ್ತು ಅಮ್ಮು ಸೋಂಬೇರಿ ಅನ್ನೋದನ್ನು ಪೋಟ್ರೆ ಮಾಡ್ತಿದ್ದಾಳೆ ಪ್ರಿಯಾ. ತದನಂತರ ಇಲ್ಲಿ ಮೀನಾ ಮತ್ತು ಅಮ್ಮಗೆ ಬೇಜಾರಾಗುತ್ತೆ, ಬಟ್ ಅವ್ರು ತೋರಿಸ್ಕೊಳ್ಳೋದಿಲ್ಲ. ನಂತರ ಪ್ರಿಯಾ, ಅಯ್ಯೋ ಅಮ್ಮ, ಈ ಮನೇಲಿ ನಾಲ್ಕು ಗಂಟೆಗೆ ಎದ್ದೇಳ್ಬೇಡ, ಆರು ಆರೂವರೆಗೆ ಎದ್ರೆ ಸಾಕು, ನೀನೊಬ್ಳೇ ಎಲ್ಲ ಕೂಡ ಮಾಡಬೇಕಾಗಿಲ್ಲ, ನಾವು ಕೂಡ ಎಲ್ಲ ಮಾಡ್ತೀವಿ ಅಂತ ಗಿರೀಶ್ ಅವರು ಹೇಳಿದ್ದಕ್ಕೆ, ಇಲ್ಲ ಅಲ್ಲ ಅತ್ತೆ, ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ನಂತರ ಇಲ್ಲಿ ಸರಿ ಆಯಿತು ಅತ್ತೆ, ಒಂದು ನಿಮಿಷ ಬರ್ತೀನಿ ರೀ, ನಾನು ತಿಂಡಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ದೆ, ಬಟ್ ಎಲ್ಲ ವೆರೈಟಿ ತಿಂಡಿ ಮಾಡಿದೆ, ಬಟ್ ಅಡುಗೆ ಏನು ಮಾಡೋದು ಅಂತ ಪ್ರಿಯಾ ಕೇಳೋದಕ್ಕೆ, ಅಡುಗೆನ ಏನು ಮಾಡೋದು, ನಾನೇ ಎಲ್ಲನೂ ಕೂಡ ಮಾಡ್ತೀನಿ ಅಂದಾಗ, ಇಲ್ಲ ಇಲ್ಲ ನಾನೇ ಮಾಡ್ತೀನಿ, ಹೋಗಿ ನೋಡ್ತೀನಿ ಏನು ಮಾಡಬಹುದು ಅಂತ ಹೇಳಿ ಪ್ರಿಯಾ ಹೋಗ್ಬಿಡ್ತಾರೆ. ತದನಂತರ ನೋಡಿದ್ರೆ ಅಂದರೆ ಒಬ್ಳೆ ಎಲ್ಲ ಹೇಗೆ ಮಾಡಿದಾಳೆ ಅಂತ ಅಂದಾಗ, ಹೌದೌದು ಮಾಡಿದಾಳೆ, ಆಲ್ರೆಡಿ ನೀವು ಆ ಕಡೆ ವಾಲ್ಕೋತಿದ್ರ ಅತ್ತೆ ಅಂತ ಮೀನಾ ಮತ್ತು ಅಮ್ಮು ರೇಗಿಸ್ತಾರೆ. ಆ ರೀತಿ ಅಲ್ಲ ಕಣ್ರ ಅಂತ ಹೇಳಿ ಗಿರೀಶ್ ಅವ್ರು ಕೂಡ ಹೇಳ್ತಾರೆ. ತದನಂತರ ನಂದ ಅವರು ತಿಂಡಿಗೆ ಅಂತ ಬರ್ತಾರೆ. ಬರ್ತಿದ್ದಾಗನೇ ಮಾವ ಕಾಫಿ ತರ್ತೀನಿ ಅಂದಾಗ, ಇಲ್ಲ ಇಲ್ಲಮ್ಮ ನಾನು ಕಾಫಿ ಕುಡಿಯೋದಿಲ್ಲ, ತಿಂಡಿ ಆದಮೇಲೆ ಸ್ವಲ್ಪ ಕಾಫಿ ಕುಡಿತೀನಿ ಅಂದಾಗ, ಪ್ಲೀಸ್ ಮಾವ ನಾನು ಮಾಡಿದ್ದೀನಿ, ಇನ್ನು ಮುಂದೆ ಕಾಫಿ ಕುಡೀರಿ ಅಂತ ಹೇಳಿದಾಗ ಗಿರೀಶ್ ಅವರು, ಇಲ್ಲ ನನ್ನ ಗಂಡ ಯಾರ ಕೈಯಿಂದ ಮಾಡಿದ ಕಾಫಿ ಕೂಡ ಕುಡಿಯೋದಿಲ್ಲ, ಅವರು ನನ್ನ ಕೈಯಿಂದ ಮಾಡಿದ ಕಾಫಿ ಮಾತ್ರ ಕುಡಿಯೋದು, ಇಲ್ಲ ಅಂದರೆ ನಂದೇ ಹದದಲ್ಲಿ ಮಾಡಿದ ಕಾಫಿ ಆಗಿರಬೇಕು ಅವ್ರಿಗೆ ಅಂದಾಗ, ಪಾಪ ಸೊಸೆ ಹೇಳ್ತಿದ್ದಾಳಲ್ವ, ಕುಡಿತೀನಿ ಸ್ವಲ್ಪ ತೊಗೊಂಡು ಮಾಮ, ಅವಳ ಮನ್ಸಿಗೆ ಯಾಕೆ ಬೇಜಾರು ಮಾಡೋದು ಅಂತ ನಂದವರು ಹೇಳಿದೆ. ಪ್ರಿಯಾ ಕಾಫಿ ತಂದು ಕೊಡ್ತಾಳೆ. ಕೊಟ್ಟಿದೆ ಹೇಗಿದೆ ಹೇಳಬೇಕು ಅಂತ ಹೇಳಿ ಕೇಳ್ಕೊತಾಳೆ. ಸರಿ ಆಯ್ತಮ್ಮ ಅಂತ ಹೇಳಿ ಕಾಫಿ ಕೊಡ್ತು, ತುಂಬ ಚೆನ್ನಾಗಿದೆ, ಇಂಥ ಕಾಫಿನೇ ಕೊಡ್ತಿರ್ಲಿಲ್ಲ ಅಂತಾರೆ. ಗಿರೀಶ್ ಅವ್ರಿಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗತ್ತೆ. ತದನಂತರ ಇತ್ತ ಕಡೆ ತನ್ನ ಗಂಡನ್ಗೆ ಹೋಗಿ ಕಾಫಿ ಕೊಡಬೇಕು ಬೆಡ್ ಕಾಫಿನ ಅಂತ ಹೇಳಿ ಹೋಗ್ತಾಳೆ. ಆಗ ಮಧು ಅವರು ಬರ್ತಾರೆ. ಬೆಡ್ ಕಾಫಿ ತಗೊಳ್ಳಿ ಅಂದಾಗ, ಇಲ್ಲ ನನಗೆ ಬೆಡ್ ಕಾಫಿ ಕುಡಿದು ಅಭ್ಯಾಸ ಇಲ್ಲ, ನಾನು ಹೊರಗಡೆ ಬಾ ಎಲ್ಲರ ಜೊತೆ ಕುಡಿಯೋಣ ಅಂತ ಹೇಳ್ತಾರೆ. ಪ್ರೀತಿಯಿಂದ ತೊಗೊಂಡು ಬಂದೆ ಅಂದಾಗ, ಸರಿ ಆಯಿತು ಕೊಡು ಅಂತ ಹೇಳಿ ಪ್ರೀತಿಯಿಂದ ತೊಗೊಂಡು ಬಂದಿದ್ದಾಳೆ ಅಂತ ಹೇಳಿ ಆ ಕಾಫಿಯನ್ನು ಕುಡಿತಾರೆ. ನಂತರ ಇನ್ನು ಮುಂದೆ ನಿಮಗೆ ಈ ಒಂದು ಸ್ಟಿಕ್ ಅವಶ್ಯಕತೆ ಇಲ್ಲ, ನಾನಿದ್ದೀನಲ್ವ, ನಾನೇ ನಿಮಗೆ ನೋಡ್ಕೋತೀನಿ ಅಂತ ಹೇಳಿ ಹೊರಗಡೆ ವಾಕಿಂಗ್ಗೆ ಅಂತ ಕರ್ಕೊಂಡು ಬರ್ತಾರೆ. ಇತ್ತ ಕಡೆ ನಂದ ಅವರಿದ್ದಾರೆ, ಈ ಕಡೆ ಪ್ರಿಯಾಗೆ ಗೊತ್ತಿಲ್ಲ ನಂದ ಅವರಿದ್ದಾರೆ ಅಂತ. ಇಲ್ಲಿ ಗಂಡನಿಗೆ ಇನ್ನು ಮುಂದೆ ನಾನು ನಿಮಗೆ ಹೆಗ್ಲಾಗಿರ್ತೀನಿ, ನಿಮ್ಮ ಪ್ರತಿ ಕಷ್ಟದಲ್ಲೂ ಸಹ ನಾನು ನಿಮ್ಮ ಜೊತೆ ಆಗಿರ್ತೀನಿ, ದೇವ್ರ ಹತ್ರ ನಿಮ್ಗೆ ಯಾವಾಗಲೂ ಒಳ್ಳೇದಾಗಬೇಕು ಅಂತಾನೆ ಕೇಳ್ಕೊತೀನಿ ಅಂತೆಲ್ಲ ಮಾತಾಡ್ತಿದ್ದಾಳೆ. ಅದನ್ನು ನೋಡಿದೆ ನಂದ ಅವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ, ಎಷ್ಟು ಒಳ್ಳೆ ಹೆಣ್ಮಗಳು ಅಂತ. ನಂತರ ಬರ್ತೀನಿ ರೀ, ನಿಮಗೋಸ್ಕರ ಹುಸ್ಲಿ ಮಾಡಿದೆ ಅಂತ ಹೇಳಿ ಒಳಗಡೆ ಬರ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಅಮ್ಮು ಹುಸ್ಲಿನ ಹೋಗಿ ಏನೋ ಕ್ರೇವಿಂಗ್ಸ್ ಆಗಿದೆ ಅಂತ ಹೇಳಿ ತಿಂತಿರ್ತಾಳೆ. ನಂತರ ಬಂದಿದ್ದೆ, ಏನಿದು ನೀನು ತಿಂತಿದ್ಯಾ ಅಂತ ಪ್ರಿಯ ಅವ್ರು ಕೇಳಿದಕ್ಕೆ, ಹೌದಕ್ಕ ಯಾರಂಗೆ ಮಾಡಿದ್ದು, ಮನೆಯವ್ರಿಗಲ್ವಾ ಅಂದಕ್ಕ ಮನೆಯವ್ರಿಗೆ ಮಾಡಿದ್ದು, ಆದರೆ ನನ್ನ ಗಂಡಂಗೋಸ್ಕರ ಮಾಡಿದ್ದು, ಮೂಳೆ ಗಟ್ಟಿ ಆಗಲಿ ಅಂತ, ಆದರೆ ನೀನು ತಿನ್ಬಿಟ್ಟಿಯಲ್ಲ, ಇನ್ನೊಬ್ರಿಗೆ ಮಾಡಿದ್ದನ್ನ ಕೇಳಿ ತಿನ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅಕ್ಕ ನಾನು ಎರಡೇ ಸ್ಪೂನ್ ತಿಂದಿರೋದು, ಹಾಕ್ಬಿಡ್ತೀನಿ ಅಂತ ಹಾಕ್ಲಿಕ್ಕೆ ಹೋದಾಗ ಏನು ಮಾಡ್ತಿದ್ಯಾ ನೀನು, ಹಾಕ್ಲಿಕ್ಕೆ ಯಾಕೆ ಹೋಗ್ತಿದ್ಯಾ, ಎಂಚಲ್ ತಿಂತಾರ ಗೊತ್ತಾಗಲ್ವಾ ನಿನಗೆ ಅಂತ ಬೈದ್ ಬಿಡ್ತಾರೆ. ಅಷ್ಟರಲ್ಲಿ ನಂದವ್ರು ಬಂದ ತಕ್ಷಣ, ಅಯ್ಯೋ ಮಾವ ಏನೂ ಬೈಬೇಡಿ, ಅಂಥದ್ದೇನು ಆಗಿಲ್ಲ, ಪಾಪ ಗೊತ್ತಿಲ್ಲದೆ ಮಾಧವ್ ಅವರು ಮಾಡಿದ್ದನ್ನ ತಿನ್ನೋಕೆ ಹೊರಟ್ಬಿಟ್ಲು, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಿದ್ದೆ ಅಷ್ಟೇ ಅಂದಾಗ ನಂದವರು ಹೆಂಡ್ತಿನ ಕರೆದು ಯಾರಂಗೆ ಮಾಡಿದ್ದಾರೆ ಅನ್ನೋದನ್ನ ತಿಳಿದು ಇನ್ನು ಮುಂದೆ ತಿನ್ನೋಕೆ ಹೇಳು ಅಂತ ಹೇಳ್ತಾರೆ. ಈ ಕಡೆ ಗಿರೀಶ್ ಅವ್ರಿಗೆ ಏನಾಗಿದೆ ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಅಮ್ಮನ ಕರೆದು ಏನಾಯಿತು ಅಂದಾಗ, ಅತ್ತೆ ನನಗೆ ಗೊತ್ತಿರಲಿಲ್ಲ ಅತ್ತೆ, ಅವ್ರು ಮಾಧವ ಬಾವಂಗೆ ಮಾಡಿದ್ದಾರೆ ಅಂತ, ಅವ್ರು ಮಾಡಿದ ಹುಸ್ಲಿ ತಿನ್ಬಿಟ್ಟೆ ಅಂದಾಗ ಆ ರೀತಿ ಏನೂ ಆಗೋದಿಲ್ಲ, ಪ್ರಿಯಾ ಏನು ಅನ್ಕೊಳ್ಳೋದಿಲ್ಲ, ನಡಿಯಮ್ಮ ಅಂತ ಕರ್ಕೊಂಡು ಹೋಗ್ತಾರೆ. ಬಟ್ ಅಮ್ಮಗೆ ಗೊತ್ತಾಗಿದೆ, ನಿಜಕ್ಕೂ ಹೇಳಬೇಕು ಅಂದರೆ ಆಕೆ ಸಾಫ್ಟಾಗಿ ಅಮ್ಮಗೆ ಹೇಳಲೇ ಇಲ್ಲ, ತುಂಬಾ ಖಡಕ್ಕಾಗಿ ಮಾತಾಡಿದ್ರು. ಬಟ್ ಮಾವ ಬಂದ ತಕ್ಷಣ ಪಾಪ ಹಾಗೆ ಹೀಗೆ ಅಂತ ಹೇಳಿ ನಾಟಕ ಮಾಡಿದ್ರು. ಅಲ್ಲೇ ಗೊತ್ತಾಯಿತು ಈಗ ತುಂಬ ಚೆನ್ನಾಗಿ ನಾಟಕ ಮಾಡ್ತಾಳೆ ಅಂತ ಅಮ್ಮಗೆ. ತದನಂತರ ಎಲ್ಲರೂ ಕೂತಿರ್ಬೇಕಿದ್ರೆ, ಅದೇ ನಿಮಗೆ ಕಾಫಿ ತೊಗೊಂಡು ಬರ್ತೀನಿ ಮೀನಾ ಮತ್ತು ನಿಮಗೆ ಅಮ್ಮುಗೆ ಅಂತ ಹೇಳಿ ಹೋಗಿ ಕಾಫಿ ತೊಗೊಂಡು ಬರ್ತಾಳೆ. ಕಾಫಿ ಕೊಡ್ತಿದ್ದೆ ಹೇಗಿದೆ ಅಂತ ಹೇಳಬೇಕು ಅಂತಾರೆ, ತುಂಬ ಚೆನ್ನಾಗಿದೆ, ಅದಕ್ಕೆ ನನ್ನ ಗಂಡ ನಿಂಗೆ ಕಾಫಿ ಹೋಗ್ಲಿದ್ದು ಅಂತ ಹೇಳಿ ಗಿರೀಶ್ ಅವರು ಹೇಳ್ತಾರೆ. ಈ ಕಡೆ ಮೀನಾ ಮತ್ತು ಅಮ್ಮು ಕೂಡ ಅದನ್ನೇ ಹೇಳ್ತಾರೆ. ನಂತರ ನಾನೇ ಎಲ್ಲ ಕೆಲಸ ಮಾಡ್ತೀನತ್ತೆ, ನಿಮ್ಮ ಇನ್ನು ಮುಂದೆ ಯಾವುದೇ ಕೆಲಸ ಮಾಡಬೇಡಿ, ಇಷ್ಟು ವರ್ಷ ಕೆಲಸ ಮಾಡಿ ಹೇಗೆ ಕೈಯೆಲ್ಲ ಸವ್ದೋಗಿದೆ ನೋಡಿ ಅಂತ ಹೇಳಿದಾಗ ನಾವು ಕೂಡ ಹೆಲ್ಪ್ ಮಾಡ್ತಿದ್ವಿ ಅಂತ ಮೀನಾ ಅಮ್ಮು ಹೇಳಿದ್ದಕ್ಕೆ ನಾನೇ ನೀವು ಮಾಡಿಲ್ಲ ಅಂತ ಹೇಳಲಿಲ್ಲ, ಬಟ್ ಇನ್ನು ಮುಂದೆ ಅತ್ತೆ ಏನೂ ಮಾಡೋದು ಬೇಡ, ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ನಂತರ ಇಲ್ಲಿ ನೋಡಿದ್ರೇನ್ರೆ ಪ್ರಿಯಾ ಎಷ್ಟು ಒಳ್ಳೆ ಹುಡುಗಿ, ಎಲ್ಲ ನಾನೇ ಮಾಡ್ತೀನಿ, ನನ್ನ ರಾಣಿ ಥರ ಕುತ್ಕೋ ಅಂತ ಹೇಳ್ತಿದ್ದಾಳೆ ಅಂದಾಗ ನಾವು ಮಾಡ್ತಿರ್ಲಿಲ್ವಾ ಅತ್ತೆ ನಿಮಗೆ ಅಂತ ಮೀನಾ ಅಮ್ಮು ಹೇಳಿದ್ದಕ್ಕೆ ಸಹಾಯ ಮಾಡೋದಕ್ಕೂ ಅವರೇ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ ಅಂತ ಗಿರೀಶ್ ಅವರು ಹೇಳಿದ್ದಕ್ಕೆ ಹೌದೌದು ಆಲ್ರೆಡಿ ಆ ಪಾರ್ಟಿ ಸೇರ್ಕೊಂಬಿಟ್ರ ನೀವು ಅಂತ ಹೇಳಿ ಮೀನಾ ಮತ್ತು ಅಮ್ಮು ಇಬ್ರು ಕೂಡ ರೇಗಿಸ್ತಾರೆ. ತದನಂತರ ಆಯ್ತ ಕಡೆ ನಂದ ಅವರು ಹೊರಗಡೆ ಹೋಗ್ತಿರ್ತಾರೆ ಅಂಗಡಿಗೆ ಅಂತ. ಅಂಗಡಿಯಿಂದ ಬಂದ ಮೇಲೆ ಅವ್ರು ತಿಂಡಿ ತಿನ್ನೋದು, ಬಟ್ ತಿಂಡಿ ತಿನ್ಕೊಂಡೇ ಹೋಗಬೇಕು ಅಂತ ಪ್ರಿಯಾ ಬಂದು ಹಠ ಮಾಡಿದಾಗ ಸೊಸೆಗೆ ಬೇಜಾರಾಗಬಾರ್ದು ಅಂತ ಸರಿ ಆಯಿತು ಅಂತ ಹೇಳಿ ಬಂದು ತಿಂಡಿ ತಿನ್ನೋಕೆ ಬರ್ತಾರೆ. ತಿಂಡಿ ಅಂತೂ ತುಂಬ ಚೆನ್ನಾಗಿದೆ ಅಮ್ಮ, ಮನಸ್ಸಿಂದ ಪ್ರೀತಿಯಿಂದ ಮಾಡಿದ್ರೆ ಇಷ್ಟು ಟೇಸ್ಟಿಯಾಗಿರುತ್ತೆ, ಇಂಥ ಟೇಸ್ಟಿ ಫುಡ್ಡನ್ನು ನಾನು ತಿಂದೇ ಇಲ್ಲ ಅಂತ ನಂದ ಹೇಳ್ತಾರೆ. ಮತ್ತೆ ಗಿರೀಶ್ ಅವ್ರ ಮನಸ್ಸಿಗೆ ಬೇಜಾರಾಗತ್ತೆ, ಮೀನಾ ಮತ್ತು ಅಮ್ಮಗೂ ಕೂಡ ಬೇಜಾರಾಗತ್ತೆ. ನಂತರ ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಕುಳಿತುಕೊಂಡಿರ್ತಾರೆ. ಆಲ್ರೆಡಿ ವೀಣಾ ಅವರು ಕಾಲ್ ಮಾಡಿ ಮಕ್ಕಳನ್ನ ಊಟಕ್ಕೆ ಕರ್ತಿದ್ದಾರೆ. ಅದೇ ಕಾರಣಕ್ಕೆ ಪ್ರಿಯಾ ಮತ್ತು ಮಾಧವ ಅವ್ರ ಮನೆಗೆ ಊಟಕ್ಕೆ ಹೋಗ್ತಿದ್ದಾರೆ. ಮೀನಾ ಪ್ರಿಯಾ ಮತ್ತು ಮಾಧವ ಅವ್ರ ತಂದೆ ತಾಯಿ ಕರೆದಿದ್ದಾರೆ, ಅದಕ್ಕೆ ಊಟಕ್ಕೆ ಹೋಗ್ತಿದ್ದಾರೆ, ಅವ್ರ ಜೊತೆ ಯಾರು ಹೋಗ್ತೀರಾ? ಮೀನಾ ಮತ್ತು ಕೇಶವ ನೀವು ಹೋಗಿ ಅಂತ ನಂದವರು ಹೇಳೋದಕ್ಕೆ, ಇಲ್ಲ ಮಾವ, ಆಲ್ರೆಡಿ ನಾನು ತುಂಬ ದಿನ ರಜಾ ಹಾಕಿದ್ದೀನಿ, ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ವಲ್ಲಭ ಮತ್ತು ಅಮ್ಮು ಹೋಗ್ತಾರೆ ಅಂತ ಗಿರಿಜಾ ಅವರು ಹೇಳ್ತಾರೆ. ಬಟ್ ಅಮ್ಮು ಕೂಡ ಎಲ್ಲ ನಮಗೆ ಪ್ರಾಜೆಕ್ಟ್ ಇದೆ ಅಂದಾಗ ತುಂಬ ಕೋಪ ಬಂದ್ಬಿಡತ್ತೆ ಪ್ರಿಯಾಗೆ. ಅದಕ್ಕೋಸ್ಕರನೇ ಹೋ ಏನು ನಮ್ಮ ಮನೆಗೆ ಯಾರಿಗೂ ಬರೋಕೆ ಇಷ್ಟ ಇಲ್ವಾ, ಯಾಕೆ ನಮ್ಮ ಮನೆ ಚಿಕ್ಕದು ಅಂತಾನ, ಅಥವಾ ನಮ್ಮ ಮನೆಯವರು ಯಾರಿಗೂ ಯಾರು ಕಂಡ್ರು ನಿಮ್ಗೆ ಇಷ್ಟ ಇಲ್ವಾ ಅಂತ ರೇಗೆ ಬಿಡ್ತಾಳೆ. ಕೊನೆಗೂ ನಂದ ಅವರ ಮುಂದೆ ಪ್ರಿಯಾ ನಾಟಕ ಬಯಲಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.